Hi friends, welcome to my channel. ಇವತ್ತು ಹುಳಿಅನ್ನದ ಗೊಜ್ಜು ತಂದಿದ್ದೀನಿ. ತುಂಬ ಸಿಂಪಲ್ಲು, ಈ ಮಳೆಗಾಲಕ್ಕೆ ಹೇಳಿ ಮಾಡಿಸಿದ ರೆಸಿಪಿ. ಈ ಥರ ಗೊಜ್ಜು ಮಾಡಿ ಇಟ್ಕೊಂಡ್ರೆ ವರ್ಷಾನುಗಟ್ಟಲೆ ಸ್ಟೋರ್ ಮಾಡ್ಕೊಳ್ಬೋದು. ಒಂದು ತೊಟ್ಟು ನೀರು ಹಾಕಿಲ್ಲ ಇದು ಮಾಡೋದಕ್ಕೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ನಾನು ನಾನ್ ಸ್ಟಿಕ್ ಕಡಾಯಿಗೆ ಸುಮಾರು ಒಂದು ಎರಡು ಚಮಚದಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ನಾವು ವಡೆ ಎಲ್ಲ ಮಾಡ್ಕೊಳ್ತೀವಲ್ಲ, ಒಗ್ಗರಣೆಗೆ ಹಾಕ್ಕೊಳ್ತೀವಲ್ಲ, ಅದೇ ಕಡಲೆಬೇಳೆ ಅಂದರೆ ಬೆಂಗಾಲ್ ಗ್ರಾಮ್ ಹಾಕ್ಕೊಂಡಿದ್ದೀನಿ. ಅಷ್ಟೇ ಪ್ರಮಾಣದ ಉದ್ದಿನಬೇಳೆ, ಇಡ್ಲಿಗೆಲ್ಲ ಯೂಸ್ ಮಾಡ್ತೀವಲ್ಲ ಅದೇ ಉದ್ದಿನಬೇಳೆ, ಅಷ್ಟೇ ಪ್ರಮಾಣದ ಧನಿಯಾ. ಓಕೆನಾ? ಅಂದರೆ ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ ಒಂದೇ ಪ್ರಮಾಣದಲ್ಲಿರಬೇಕು. ಇದಕ್ಕೆ ಬೇಕಿದ್ದರೆ ಕೊಬ್ಬರಿ ತುರಿ ಹಾಕ್ಕೊಳ್ಬೋದು, ಆಪ್ಷನಲ್ಲು. ಸೊ ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಕಡಲೆಕಾಯಿ ಬೀಜನೂ ಆಪ್ಷನಲ್ಲು. ನಾನು ಕಡಲೆಕಾಯಿ ಬೀಜ ಜಾಗದಲ್ಲಿ ನಾನಿಲ್ಲಿ ಗೋಡಂಬಿ ಉಪಯೋಗಿಸಿದ್ದೀನಿ. ಇದು ಹೊಂಬಣ್ಣಕ್ಕೆ ಫ್ರೈ ಮಾಡಬೇಕು, ತುಂಬ ಸಿಮ್ಮಲ್ಲಿರಬೇಕು, ಫ್ಲೇಮ್ ಮಾತ್ರ ಹೈ ಮಾಡಬಾರ್ದು. ಅದು ಹೊಂಬಣ್ಣಕ್ಕೆ ಬರಬೇಕು, ಪ್ಲಸ್ ಪರಿಮಳ ಬಿಡಬೇಕು. ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಧನಿಯದ್ದು ಒಳ್ಳೆ ಪರಿಮಳ ಬರುತ್ತೆ. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಎಲ್ಲೂ ಒಂದು ತೊಟ್ಟು ನೀರು ಉಪಯೋಗಿಸಿಲ್ಲ ಈ ಗೊಜ್ಜು ಮಾಡೋದಕ್ಕೆ. ಸೊ ಇದರಲ್ಲಿ ಉಪಯೋಗಿಸಿರೋದು ಬರೀ ಎಣ್ಣೆ. ಸೊ ಈ ಡ್ರೈ ರೋಸ್ಟ್ ಮಾಡಬೇಕಾದ್ರೆ ನಾನು ಫುಲ್ಲು ಒಂದು ತೊಟ್ಟು ಎಣ್ಣೆ ಹಾಕಿಲ್ಲ, ಫುಲ್ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಮಾತ್ರ ಎಣ್ಣೆ ಹಾಕ್ಕೊಳ್ತಿರೋದು. ಓಕೆನಾ? ಇದನ್ನು ಡ್ರೈ ರೋಸ್ಟ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಂಬಿಡೋಣ. ಇದು ಆರಿದ್ಮೇಲೆ ಫೈನ್ ಪೌಡ್ರು ಮಾಡ್ಕೊಳ್ಬೇಕು, ಗಂಧದ ಥರ ಇರಬೇಕು ಪೌಡ್ರು. ಒಂದು ಇಪ್ಪತ್ತಷ್ಟು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಬ್ಯಾಡ್ಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದರಲ್ಲಿ ಸ್ವಲ್ಪ ಖಾರ ಇರುತ್ತೆ, ನೀವು ಇನ್ನೂ ಜಾಸ್ತಿ ಖಾರ ತಿನ್ನೋರಾದರೆ ಗುಂಟೂರು ಮೆಣಸಿನ್ಕಾಯಿ ಒಂದು ಐದು ಹಾಕ್ಕೊಳ್ಳಿ. ಸೊ ಇದು ಕಲರು ಮತ್ತು ಖಾರಕ್ಕೆ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತೇನೆ. ಒಂದು ಇಪ್ಪತ್ತು ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಖಾರದ ಪುಡಿ ಹಾಕ್ಕೊಳ್ಬೋದಂದರೆ ಡೆಫಿನೆಟಾಗಿ ಹಾಕ್ಕೊಳ್ಬೇಡಿ, ಖಾರದ ಪುಡಿದು ಹಸಿ ವಾಸನೆ ಇರುತ್ತೆ ಅಚ್ಚ ಖಾರದ ಪುಡಿದು. ಸೊ ಈ ಥರ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ, ಅಂದರೆ ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ ಡ್ರೈ ರೋಸ್ಟ್ ಆದಮೇಲೆ ನಾವು ಮೆಣಸಿನ್ಕಾಯಿನ ಹಾಕ್ಕೊಳ್ಬೇಕು. ಈ ಕಡೆ ಒಂದು ಕಾಲು ಲೀಟ್ರಷ್ಟು ನೀರನ್ನ ಕುದಿಯೋಕೆ ಇಡ್ತಿದ್ದೀನಿ. ಅದಕ್ಕೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ಹಾಕಿ ಹುಣಸೆಹಣ್ಣು ರಸನ ರೆಡಿ ಮಾಡಿ ಇಟ್ಕೊಳ್ತಿದ್ದೀನಿ. ಈ ಕಡೆ ನೋಡಿ ಶ್ರೀಗಂಧದ ಥರ ಫೈನ್ ಪೌಡ್ರ್ ಆಗಿದೆ ನಮ್ಮದು. ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಈ ಥರ ಇರಬೇಕು. ಇದನ್ನು ನೀವು ಬೇಕಾದ್ರೆ ಆರು ತಿಂಗಳು ವರ್ಷದವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಮತ್ತು ಹುಣಸೆಹಣ್ಣು ರಸ ರೆಡಿ ಇದೆ. ನಿಮ್ಗೆ ಗೋಡಂಬಿ ಇಲ್ಲಾಂದರೆ ಕಡಲೆಕಾಯಿ ಬೀಜ ಆಪ್ಷನಲ್ ಹಾಕ್ಕೊಳ್ಬೋದು, ಅಥವಾ ಎರಡೂ ಹಾಕ್ಕೊಳ್ತೀನಿ ಅಂತ ನಡೆಯುತ್ತೆ. ಈ ಕಡೆ ಒಂದು ಎರಡು ಸೌಟಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಕಡಲೆಬೇಳೆ ಮತ್ತು ಗೋಡಂಬಿನ ಫ್ರೈ ಮಾಡಿ ಗೋಡಂಬಿನ ಪಕ್ಕಕ್ಕೆ ತೆಟ್ಕೊಂಡ್ಬಿಡ್ತೀನಿ. ಒಗ್ಗರಣೆಗೆ ಗೋಡಂಬಿನ ಬಿಡಲ್ಲ ನಾನು. ಅದೇ ನೀವು ಕಡಲೆಕಾಯಿ ಬೀಜ ಹಾಕಿದ್ರೆ ಒಗ್ಗರಣೆಗೆ ಬಿಟ್ಕೊಳ್ಬೋದು. ಓಕೆನಾ? ನೋಡಿ ಈ ಥರ ಗೋಡಂಬಿ ಹಾಕ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ಗೋಡಂಬಿ ಹಾಕಿ ಪಕ್ಕಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಈಗ ಅದೇ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಂದು ಬಟ್ಲಷ್ಟು ಹುಣಸೆಹಣ್ಣು ರಸ ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕುದಿಬೇಕಾದ್ರೆ ನೋಡಿ ಇದನ್ನು ತೆಗೆದಿಟ್ಕೊಂಬಿಡೋಣ, ಅನ್ನಕ್ಕೆ ಹಾಕೊಳ್ಳೋಣ ಇದನ್ನು. ಹುಣಸೆಹಣ್ಣು ರಸ ಕುದಿಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉಪ್ಪು ಸ್ವಲ್ಪ ಅರಿಶಿನ ಬೇಕಿದ್ದರೆ ಅರಿಶಿನ, ನಾನು ಅರಿಶಿನ ಸ್ಕಿಪ್ ಮಾಡಿದ್ದೀನಿ, ಯಾಕಂದರೆ ಹುಣಸೆಹಣ್ಣು ರಸದ್ದು ಆ ಹುಣಸೆಹಣ್ಣು ಕಲರೇ ಇರಲಿ ಗೊಜ್ಜು, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಡಾಮಿನೇಟಿಂಗ್ ಮಾಡುತ್ತೆ. ಈಗ ಒಂದು ಕಪ್ಪಷ್ಟು ಬಂದಿದೆ ನಮಗೆ ಪೌಡ್ರು. ಅದನ್ನು ಹಾಕಿ ಸಿಮ್, ಇದೆಲ್ಲ ಸಿಮ್ಮಲ್ಲಿ ಆಗೋ ಕೆಲಸ, ಯಾವುದನ್ನು ಹೈ ಫ್ಲೇಮ್ ಮಾಡಬಾರ್ದು. ಸೊ ಇದಕ್ಕೆ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಹಾಕ್ಕೊಳ್ಳಿ, ಬಟ್ ಯೂಶ್ವಲಿ ಹುಳಿ ಅನ್ನಕ್ಕೆ ಬೆಲ್ಲ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಚಮಚದಷ್ಟು ಹಾಕ್ಕೊಳ್ಳಿ. ಇನ್ನೇನು ನೋಡಿ ಸುತ್ತ ಎಣ್ಣೆ ಬಿಟ್ಕೊಂಡು ಬಂದರೆ ನಮಗೆ ರೆಡಿ ಇದೆ ಗೊಜ್ಜು ಅಂತ. ಇಷ್ಟು ಗಟ್ಟಿ ಗೊಜ್ಜನ್ನ ನಾನು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಒಂದು ಆರು ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು. ಈ ಚಳಿಗಾಲಕ್ಕೆ ಬಿಸಿ ಬಿಸಿ ಅನ್ನದ ಜೊತೆ ತಿಂತಾಯಿದ್ರೆ ಒಂದೆರಡು ಹಪ್ಪಳ ನೆಂಚ್ಕೊಂಡು ಸೂಪರಾಗಿರುತ್ತೆ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಒಂದು ಸಲ ನಿಮ್ಮ ಮನೇಲಿ ಇದನ್ನು ಟ್ರೈ ಮಾಡಿ, ಓಕೆನಾ? ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ. Thank you for watching.